ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಬುಧವಾರದ ಎಪಿಸೋಡಿನ ಫಸ್ಟ್ ಪ್ರೊಮೋ ರಿಲೀಸ್ ಆಗಿದೆ. ಈ ಫಸ್ಟ್ ಪ್ರೊಮೋ ನಿಜವಾಗ್ಲೂ ಕೂಡ ನೋಡಿದ್ರೆ ನನಗೆ ಏನು ಅನ್ಸುತ್ತೆ ಗೊತ್ತಾ? ಬಿಗ್ ಬಾಸ್ ಟೀಮ್ ಅವರೇ, ನಿಮಗೆ ಅಶ್ವಿನಿ ಗೌಡದ್ದು ಬಿಟ್ಟರೆ ಪ್ರೋಮೋ ಬೇರೆ ಯಾರ್ದು ಪ್ರೋಮೋ ಇಲ್ವಾ? ಅಲ್ಲಿರುವಂತಹ 15 ಕಂಟೆಸ್ಟೆಂಟ್ಗಳಿಗೆ ಯಾವುದು ಪ್ರೋಮೋ ಹಾಕ್ಬೇಕು ಅಂತ ನಿಮಗೆ ಅನ್ಸಲ್ವ ಅಂತ ನನಗೆ ಕೇಳಬೇಕು ಅನ್ಸುತ್ತೆ. ಪ್ರತಿದಿನ ಬೆಳಗ್ಗೆ ಪ್ರೋಮೋ ಅಶ್ವಿನಿ ಗೌಡಂದೇ ಇರುತ್ತೆ, ಇಲ್ಲ ಅದು ಕಿರ್ಚಾಡೋದು, ಬೈದಾಡೋದು, ಕೂಗಾಡೋದು, ಇದೇ ಪ್ರೋಮೋ ಬಿಟ್ಟರೆ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ಯಾರು ಕಂಟೆಂಟೇ ಕೊಡ್ತಾ ಇಲ್ವಾ? ಆ್ಯಕ್ಚುಲಿ ಇದ್ರೂ ಇರ್ಬೋದೇನೋ, ನನ್ಗೆ ಗೊತ್ತಿಲ್ಲ. ಅಲ್ಲ, ಅಶ್ವಿನಿ ಗೌಡದೇನೆ ಬೆಳಗ್ಗೆ ಇದ್ದರೆ ಪ್ರೋಮೋ ಇರುತ್ತೆ. ನಿನ್ನೆ Gilli versus Ashwini Gowda fight promo, ಇವತ್ತು ರಘು ವರ್ಸಸ್ ಅಶ್ವಿನಿ ಗೌಡ ಪ್ರೋಮೋ. ಇಲ್ಲಿ ಏನು ಗೊತ್ತಾ, ಎಲ್ಲರಿಂದನೂ ಮರ್ಯಾದೆಯನ್ನು ಎಕ್ಸ್ಪೆಕ್ಟ್ ಮಾಡುವಂತಹ ಅಶ್ವಿನಿ ಗೌಡ ಅವರು ಮರ್ಯಾದೆ ಕೊಡೋದನ್ನು ಕಲಿಬೇಕು ಅನ್ನೋದು ನನ್ನ ಒಂದು ಆಯಿತಾ ಮಾತು. ಈಗ ರಘು ಅವರು ಏನೋ ಒಂದು ಕೆಲಸ ಮಾಡೋಕ್ಕೆ ಬಾರಮ್ಮ ಅಂತ ಕರೀತಿದ್ದಾರೆ. ಇವರು ನನಗೆ ಬ್ಯಾಕ್ ಪೈನು, ನಾನು ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ ಅಂತಿದ್ದಾರೆ. ಅಟ್ಲೀಸ್ಟು ಅವರು ಆಯಿತು 10 ನಿಮಿಷ ಬಿಟ್ಟು ಬಾರಮ್ಮ ಅಂತ ಅಂದಿದ್ರು ಆಗಿರೋದು. ಅವರು ಏನೇ ಬಾರೆ ಅಂತಂದಿದ್ದು ಅವರು ತಪ್ಪು. ಯಾಕೆಂತಂದರೆ ರಘು ಅವರ ಹೆಂಡ್ತಿ ಏನಲ್ಲ ಅಶ್ವಿನಿ ಗೌಡ, ಹಾಗಾಗಿ ಏನೇ ಬಾರೆ ಅಂದಿದ್ದು ತಪ್ಪು. ಅಶ್ವಿನಿ ಗೌಡನ ಹೋಗಲ್ಲ ಬಾರಲ್ಲ ಅಂದಿದ್ದು ತಪ್ಪು. ಇಬ್ಬರದು ತಪ್ಪಿದೆ, ಅಶ್ವಿನಿ ಗೌಡದು ತಪ್ಪಿದೆ, ರಘುದು ತಪ್ಪಿದೆ. ಫಸ್ಟ್ ಆಫ್ ಆಲ್ ರಘು ಆಯ್ತಾ ಬೆರಳು ತೋರಿಸಿ ಮಾತಾಡಬೇಡ, ಮತ್ತು ಏನೇ ಬಾರೆ ಅಂದಿದ್ದು ತಪ್ಪು. ಈ ಕಡೆ ಅಶ್ವಿನಿ ಗೌಡ ರಘು ಅವರಿಗೆ ಹೋಗಲ್ಲ ಬರಲ್ಲ ನೀನು ಯಾವನಲ್ಲ ಅಂದಿದ್ದು ತಪ್ಪು. ಈಗ ಅಶ್ವಿನಿ ಗೌಡ ತುಂಬ ಒಂಥರ ಹಾರ್ಟ್ ಬ್ರೇಕ್ ಆದಂಗಾಗಿ ಇಲ್ಲ ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದೀನಿ, ಓಪನ್ ಮಾಡಿ ಡೋರಾ ಅಂತಿದ್ದಾರೆ. ಅಂದರೆ ಅಶ್ವಿನಿ ಗೌಡನಿಗೆ ಈಗೋ ಹರ್ಟ್ ಆಗಿದೆ. ಆ್ಯಕ್ಚುಲಾಗಿ ರಘು ಜಾಗದಲ್ಲಿ ಬೇರೆ ಯಾರಿದ್ದಿದ್ರು ಕೂಡ ಅಶ್ವಿನಿ ಗೌಡಗೆ ಅದು ಈಗೋ ಹರ್ಟ್ ಆಗ್ತಾ ಇರಲಿಲ್ಲ. ಆ್ಯಕ್ಚುಲಾಗಿ ಅಶ್ವಿನಿ ಗೌಡನಿಗೆ ರಘು ಅವರು ಆ ಈಗೋ ಹರ್ಟ್ ಮಾಡಿದ್ರಲ್ಲ, ಅದು ಅಶ್ವಿನಿ ಗೌಡಗೆ ತಡ್ಕೊಳಕ್ಕಾಗ್ತಿಲ್ಲ. ನನಗನ್ಸೋ ಪ್ರಕಾರವಾಗಿ ರಘು ಹ್ಯಾಂಗರು ಇದೆ, ರಘು ಗ್ಯಾಂಗರ್ ಇದೆ, ಅವ್ರು ಕಂಟ್ರೋಲ್ ಮಾಡ್ಕೊತಿದ್ದಾರೆ, ನಮ್ಮೆಲ್ಲ ಡೇ ಒನ್ನಿಂದನೂ ಗೊತ್ತು. ಬಟ್ ಅಶ್ವಿನಿ ಗೌಡ ವಿಷಯಕ್ಕೆ ಬಂದರೆ ಅಶ್ವಿನಿ ಗೌಡ ಎಲ್ಲೂ ಕೂಡ ಅವ್ರ ಹ್ಯಾಂಗರು ಕೋಪನ ಅವರು ಕಂಟ್ರೋಲ್ ಮಾಡ್ಕೊಂಡೇ ಇಲ್ಲ. ಅವರು ಏನಿದ್ರು ಡೈರೆಕ್ಟ್ ಡೈರೆಕ್ಟ್ ಹೇಳ್ತಾರೆ. ಒಟ್ಟಾರೆಯಾಗಿ ಏನು ಗೊತ್ತಾ, ಬಿಗ್ ಬಾಸಿಗೆ ಅಶ್ವಿನಿ ಗೌಡನೇ ಒಂದು ಮೇನ್ ಕಂಟೆಂಟ್ ಆಗಿ ಸಿಕ್ಬಿಟ್ಟಿದ್ದಾರೆ. ಅಂದರೆ ಅಶ್ವಿನಿ ಗೌಡ ಏನು ಮಾಡಿದ್ರು ಅದು ಕಂಟೆಂಟೇ, ಅದು ಏನು ಮಾಡಿದ್ರು ಕಂಟೆಂಟಾಗಿ ಮಾರ್ಪಡುತ್ತೆ, ಆಯಿತಾ? ಅದು ಪ್ಲಸ್ ಪಾಯಿಂಟು, ಸರಿಯಾ? ಯಾಕೆಂದರೆ ಅಶ್ವಿನಿ ಗೌಡ ಏನೇ ಮಾಡಿದ್ರು ಕೂಡ ಅದು ಕಂಟೆಂಟಾಗಿ ಮಾರ್ಪಡುತ್ತೆ, ಸರಿಯಾ? ನಿನ್ನೆ ಗಿಲ್ಲಿ ನಟನ ಜೊತೆ ಜಗಳ ಮಾಡಿದ್ದು ಅದು ಅಷ್ಟೇ ಫುಲ್ಲು ಟ್ರೆಂಡ್ ಆಯಿತು. ಇವತ್ತು ರಘು ಜೊತೆ ಗುದ್ದಾಡಿ ನಾನು ಬಿಗ್ ಬಾಸ್ ಮನೆಯಿಂದ ಹೋಗ್ತೀನಿ ಅಂತಿದ್ದಾರೆ ಅಶ್ವಿನಿ ಗೌಡ, ಇದು ಕೂಡ ಫುಲ್ ಟ್ರೆಂಡ್ ಆಗ್ತಾದೆ. ಅಂದರೆ ಇಲ್ಲಿ ಬಿಗ್ ಬಾಸು ಅಶ್ವಿನಿ ಗೌಡನ ಒಳ್ಳೆ ಕಬ್ಬು ಹಿಂಡ್ದಂಗೆ ಹಿಂಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತದೆ. ಕಬ್ಬು ನೀನು ಹೆಂಗೆ ಹಿಂಡಿ ಹಿಂಡಿ ರಸ ತೆಗಿತಾರೆ, ಹಂಗೆ ಅಶ್ವಿನಿಯಿಂದ ಕಂಟೆಂಟ್ ತಗೊಳ್ತಾ ಇದ್ದಾರೆ. ಇಲ್ಲಿ ಅಶ್ವಿನಿಗೆ ಈಗೋ ಇರ್ಬೋದು, ದುರಂಕಾರ ಇರ್ಬೋದು, ಏನೇ ಇರ್ಬೋದು, ಬಟ್ ಅಶ್ವಿನಿ ಗೇಮು ಅಂತ ಬಂದರೆ ಮತ್ತು ಏನೇ ಒಂದು ವಿಷಯ ಬಂದರೆ ಹಿಂದಕ್ಕೆ ಕಾಲಿಡಲ್ಲ, ಅದು ಏನೇ ಆಗಲಿ ನಾನು ಜಯಿಸ್ಕೊಂತೀನಿ ಅಂತ ಮುಂದೆ ಹೋಗ್ತಾರೆ. ಇವತ್ತು ರಘು ಕೈಗೆ ಸಿಕ್ಬಿಟ್ಟಿದ್ದಾರೆ ಅಶ್ವಿನಿ ಗೌಡ. ನಿನ್ನ ರಘು ಅಶ್ವಿನಿ ಗೌಡ ಇಬ್ಬರು ಫೈಟು ಒಂದು ಹಂತಕ್ಕೆ ತಲುಪಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಿದ್ದೀನಿ ಅಂತಿದ್ದಾರೆ ಅಶ್ವಿನಿ ಗೌಡ. ಪ್ಲೀಸ್ ಬಿಗ್ ಬಾಸ್, ಬೇರೆ ಪ್ರೋಮೋ ಇದ್ದರೆ ಹಾಕಿ ಬಿಗ್ ಬಾಸ್. ಬೆಳಗ್ಗೆನೆ ಈ ಹೊಡೆದಾಟ, ಬೆಳಿಗ್ಗೆ ಪ್ರೋಮೋ ಹಾಕಿದ್ರೆ ಅಶ್ವಿನಿ ಗೌಡ ಒಂದೇ, ಇನ್ನು ಯಾರು ಪ್ರೋಮೋನಿಲ್ಲ. ಅಂದ್ರೆ ಅಲ್ಲಿರೋರು ಏನು ಕಂಟೆಂಟೇ ಕೊಡ್ತಾ ಇಲ್ವ? ಎಂಥ ಎಂಥ ಸೂಪರ್ ಸೂಪರ್ ಆಗಿರೋದು ಕಂಟೆಂಟ್ ಕೊಡ್ತಾರೆ. ಆಯ್ತು, ಹಾಕಿ. ನೀವು ಬೆಳಗ್ಗೆ ಎದ್ರೆ ಡಿಶುಮ್ ಡಿಶುಮ್ನೆ ಪ್ರೋಮೋ ಹಾಕಿದ್ರೆ ನೋಡೋರ್ಗೆ ಹೆಂಗಾಗಬೇಕು ಬಿಗ್ ಬಾಸ್? ಒಟ್ಟಾರೆಯಾಗಿ ಈ ಪ್ರೋಮೋ ನೋಡಿದಾಗ ನನಗೆ ಒಂದು ಅರ್ಥ ಆಯಿತು, ಅಶ್ವಿನಿ ಗೌಡ ಫಿನಾಲೆ ತಲುಪುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಅಶ್ವಿನಿ ಗೌಡ ಟಾಪ್ 5ಅಲ್ಲಿ ಇರ್ತಾರೆ 100%. ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ, ಅಶ್ವಿನಿ ಗೌಡ ಟಾಪ್ 5ಅಲ್ಲಿ ಇದ್ದೇ ಇರ್ತಾರೆ. ಕಾರಣ ಒಂದು, ಕಂಟೆಂಟು. ಏನಕ್ಕೂ ಭಯ ಪಡಲ್ಲ ಯಮ್ಮ, ಕಂಟೆಂಟ್ ಕೊಡ್ತಾರೆ. ಒಂದು ಒಳಗೊಂದು ಹೊರಗೊಂದು ಇಲ್ಲ, ಡ್ರಾಮಾ ಇಲ್ಲ, ಆಯಿತಾ? ಏನಿದ್ರು ಏಕ್ಮಾರ್ದು ಹೋಗ್ತು ಹಾಕೊಂಡು ರುಬ್ತಿರೋದೆ. ಹಾಗಾಗಿ ಅಶ್ವಿನಿ ಗೌಡ ಆಯಿತಾ, ಅಶ್ವಿನಿ ಗೌಡಗೆ ಬಂದಷ್ಟು ಪ್ರೋಮೋ ಈ ಸೀಸನ್ನಲ್ಲಿ ಯಾರಿಗೂ ಬಂದಿಲ್ಲ. ಅಶ್ವಿನಿ ಗೌಡ ಪ್ರತಿದಿನ ಪ್ರೋಮೋದಲ್ಲಿರ್ತಾರೆ, ಆಯಿತಾ? ನಿಜವಾಗ್ಲೂ ಕರೆಕ್ಟ್ ಪ್ರೋಮೋನ ಎಡಿಟ್ ಮಾಡಿ ಬಿಗ್ ಬಾಸ್ ಪ್ರತಿದಿನ ಅಶ್ವಿನಿ ಗೌಡ ಪ್ರೋಮೋ ಹಾಕ್ತಾರೆ. ಹಾಗಾಗಿ ಟಾಪ್ 5 ಕಂಟೆಸ್ಟೆಂಟಲ್ಲಿ ಅಶ್ವಿನಿ ಗೌಡ ನಿಜವಾಗ್ಲೂ ಇರ್ತಾರೆ. ನನ್ನ ಈ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.